ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ 119ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಿದ್ದಾರೆ ಬನ್ನಿ ಕೇಳೋಣ. ಅನುಬಂಧ ಜೀವ ಜೀವಕ್ಕೆ ಪುರಾಕೃತದಿಂದ ಮನದ ರಾಗದ್ವೇಷ ವಾಸನೆಗಳದರಿಂ ತನುಕಾಂತಿ ಮೋಹ ವಿಕೃತಿಗಳು ಮಾತೊಡಕಿನವು ಕೊನೆ ಇರದ ಬಲೆಯೋ ಅದು ಮಂಕುತಿಮ್ಮ. ಅನುಬಂಧ ಜೀವ ಜೀವಕ್ಕೆ ಪುರಾಕೃತದಿಂದ ಮನದ ರಾಗ ದ್ವೇಷ ವಾಸನೆಗಳು ಅದರಿಂ ತನುಕಾಂತಿ ಮೋಹ ವಿಕೃತಿಗಳು ಆ ತೊಡಕಿನವು ಕೊನೆ ಇರದ ಬಲೆಯೋ ಅದು ಮಂಕುತಿಮ್ಮ. ಒಂದು ಜೀವಕ್ಕೆ ಮತ್ತೊಂದು ಜೀವದ ಅನುಬಂಧ ಉಂಟಾಗ್ತದೆ. ನಾವುಗಳು ಹಿಂದೆ ಮಾಡಿದ ಕರ್ಮಗಳಿಂದ ಮನಸ್ಸಿನ ಕೋಪತಾಪಗಳು, ರಾಗದ್ವೇಷಗಳು, ಪ್ರೀತಿ ಸಂತೋಷಗಳು ಉಂಟಾಗ್ತವೆ. ಈ ನಮ್ಮ ದೇಹದ ಕಾಂತಿ, ಅದರ ಆಕರ್ಷಣೆ, ಮೋಹ ವಿಕಾರಗಳು, ಆಕರ್ಷಣೆಯಿಂದ ಉಂಟಾಗುವ ಗೊಂದಲಗಳು, ನೋವು, ದುಃಖ, ಸಂಕಟಗಳು, ತೊಂದರೆ ತಾಪತ್ರೆಗಳು, ಈ ಎಲ್ಲವೂ ಕಗ್ಗಂಟೆ ಸರಿ. ಇದೊಂಥರ ಕೊನೆಯಿರದ ಬಲೆ ಇದ್ದಂಗೆ ಅಂತೇಳಿ ಮಾನ್ಯ ಗುಂಡಪ್ಪನವರು ಇಲ್ಲಿ ಹೇಳ್ತಿದ್ದಾರೆ. ಸ್ನೇಹಿತರೆ, ನಾವು ಇಂಥ ಜಾಗದಲ್ಲೇ ಹುಟ್ಟಬೇಕು, ಇಂಥವರ ಮನೆಯಲ್ಲೇ ಹುಟ್ಟಬೇಕು ಅಂತೇಳಿ ನಾವು ಹೊತ್ತು ತಂದ ಪೂರ್ವ ಕರ್ಮಗಳೇ ನಿರ್ಧಾರ ಮಾಡ್ತವಂತೆ. ಇಲ್ಲಿ ಹುಟ್ಟಿದ ಮೇಲೆ ನಾವು ಬೆಳೆಸಿಕೊಳ್ಳುವ ಬಂಧ ಸಂಬಂಧಗಳು, ಸ್ನೇಹ ಬಾಂಧವ್ಯಗಳು ಕೂಡ ಆ ಪೂರ್ವಕರ್ಮದ ಪ್ರಭಾವದಿಂದಲೇ ಅಂಥೇಳಿ ತಿಳಿದವರು ಹೇಳ್ತಾರೆ. ಅದು ಬಹಳಷ್ಟು ಮಟ್ಟಿಗೆ ನಿಜವೂ ಕೂಡ ಹೌದು. ಯಾಕಪ್ಪ ಅಂತಂದರೆ ನಮ್ಮ ನಮ್ಮ ಜೀವನದಲ್ಲಿ ನಾವು ಯಾವ ರೀತಿ ಮತ್ತೊಬ್ಬರ ಜೊತೆ ಬಂಧಗಳನ್ನು ಬೆಳೆಸಿಕೊಳ್ತೇವಲ್ಲ, ಒಂದು ಕಡೆ ಸ್ನೇಹ ಸಂಬಂಧಗಳು ಉಂಟಾಗ್ತಾನೆ ಇರ್ತವೆ, ಮತ್ತೊಂದು ಕಡೆ ಯಾರೋ ನಮ್ಮನ್ನು ಬಿಟ್ಟು ಹೋಗ್ತಾನೆ ಇರ್ತಾರೆ. ಯಾರ ಮೇಲೋ ಪ್ರೀತಿ, ಯಾರ ಮೇಲೋ ಕೋಪ, ಮತ್ತಾರ ಮೇಲೋ ಅಸಮಾಧಾನ, ಇನ್ಯಾರ ಮೇಲೋ ದ್ವೇಷ, ಅಸೂಯೆ, ಯಾರಿಂದಲೋ ತೊಂದರೆ ತಾಪತ್ರೆಗಳು, ಯಾರಿಗೋ ಉಪಕಾರ ಮಾಡ್ತೇವೆ, ಇನ್ಯಾರನ್ನೋ ಬೇಡ್ತೇವೆ. ಈ ರೀತಿ ಇವುಗಳು ನಿರಂತರವಾಗಿ ಸಾಯೋ ತನಕ ನಡೀತಾನೆ ಇರ್ತವೆ. ಯಾರ್ದೋ ಮನೇಲಿ ಊಟ ಮಾಡ್ತೇವೆ, ಯಾರೋ ನಮ್ಮಲ್ಲಿ ಉಣ್ತಾರೆ. ಕೆಲ ಸ್ನೇಹಿತರು ಒಂದಷ್ಟು ದಿನ ನಮ್ಮ ಜೊತೆ ಇರ್ತಾರೆ, ಕೆಲವರು ಕೇಳದೆ ಹೋಗ್ತಾರೆ, ಕಳೆದೇ ಹೋಗ್ಬಿಡ್ತಾರೆ. ಹಾಗೆ ಎಷ್ಟೋ ಹುಡುಕಿದ್ರೂ ಸಿಗೋದಿಲ್ಲ, ಇನ್ಯಾರೋ ಹೊಸ ಹೊಸ ಸ್ನೇಹಿತರು ಸಿಗ್ತಾರೆ. ಹೀಗೆ ಸ್ನೇಹಗಳ, ಬಂಧುತ್ವದ, ಪ್ರೀತಿಯ, ಪ್ರೇಮದ ಸಂಬಂಧಗಳು ನಮಗೆ ಈ ಜಗತ್ತಿನ ಯಾರ್ಯಾರ ಜೊತೆಲೂ ಕೂಡ ಉಂಟಾಗ್ತಾನೆ ಇರ್ತವೆ. ಇದೆಲ್ಲ ಯಾಕೆ ಹಿಂಗಾಗ್ತದೆ, ನಾವು ಅಂದ್ಕೊಳ್ಳೋದೇನು, ಆಗ್ತಾ ಇರೋದೇನು, ಇದಕ್ಕೆಲ್ಲ ಏನು ಕಾರಣ ಇರ್ಬೋದು ಅಂತೆಲ್ಲ ನಾವು ತಲೆ ಕೆಡಿಸ್ಕೊಂಡು ಹುಡುಕ್ತಾ ಹೋದರೆ ಖಂಡಿತ ನಮಗೆ ಸ್ಪಷ್ಟವಾದ ಉತ್ತರ ಸಿಗೋದಕ್ಕೆ ಸಾಧ್ಯವೇ ಇಲ್ಲ ಸ್ನೇಹಿತರೆ. ನಮ್ಮನ್ನು ನಿಯಂತ್ರಿಸುವ, ನಾವೆಂದೂ ಕಾಣದ, ನಮಗೆ ಅರ್ಥವೇ ಆಗದ ಆ ವಿಧಿ ನಮ್ಮ ಈ ಬಂಧ ಸಂಬಂಧಗಳನ್ನು ನಿಯಂತ್ರಿಸ್ತಾ ಇರ್ತದೆ. ಋಣ ಅಂತಂದರೆ ನಾವು ಪಡೆದುಕೊಂಡಿದ್ದು, ಆರ್ಜಿಸಿದ್ದು ಅನ್ನೋ ಅರ್ಥ ಬರ್ತದೆ. ನಮ್ಮವರು ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತಾಲಯ ಅಂತ ಹೇಳಿದರೆ ಸಕಲವನ್ನೂ ಇದರೊಳಗೆ ಸೇರಿಸಬೇಕಿತ್ತು ಅಂತ ಅನಿಸ್ತದೆ. ಆದರೆ ಸಾಂಕೇತಿಕವಾಗಿ ಮೂರನ್ನು ಮಾತ್ರ ಇಲ್ಲಿ ಸೇರಿಸಿದ್ದಾರೆ ಸ್ನೇಹಿತರೆ. ನಮಗೆ ಆಗದಲ್ಲವೂ ಈ ಋಣ ಅಥವಾ ಪೂರ್ವಕರ್ಮದ ಫಲ ಅನುಸಾರವಾಗಿ ಅಂಥೇಳಿ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ನಮ್ಮ ಪ್ರಮೇಯ ಸ್ವಲ್ಪ ಮಾತ್ರ ಉಂಟು. ಹಾಗಾಗಿ ಯಾಕೆ, ಏನು, ಹೇಗೆ, ಹೀಗೇಕೆ, ಹಾಗೇಕೆ ಎನ್ನುವ ಪ್ರಶ್ನೆಗಳಿಗೆ ಹೆಚ್ಚು ಮಹತ್ವ ಕೊಟ್ಟು ತಲೆ ಕೆಡಿಸಿಕೊಳ್ಳದೆ ಶಾಂತವಾಗಿ ಬಂದದ್ದನ್ನು ಸಮಾಧಾನದಿಂದ ಅನುಭವಿಸೋದೇ ಹೆಚ್ಚು ಸೂಕ್ತ ಅಲ್ವೇ? ಯಾಕಂದರೆ ಇದೊಂದು ಬಲೆ, ಈ ಬಲೆಗೆ ಬೆಲೆ ಕೊಡಲೇಬೇಕು. ಇದರ ಒಳಗಡೆನೇ ನಮ್ಮ ಬದುಕು. ಇಲ್ಲಿ ಇರುವಷ್ಟು ದಿನವೂ ಈ ಬಂಧ ಸಂಬಂಧಗಳ ವಿಚಿತ್ರಗಳನ್ನು ಅನುಭವಿಸಲೇಬೇಕು ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ. ನಾ ನಾ ಅನುಬಂಧ ಜೀವ ಜೀವಕ್ಕೆ ಪುರಕೃತದಿಂದ, ಅನುಬಂಧ ಜೀವ ಜೀವಕ್ಕೆ ಪುರಕೃತದಿಂದ ಮನದ ರಾಗದ್ವೇಷ ವಾಸನೆಗಳು ಅದರಿಂ, ಮನದ ರಾಗದ್ವೇಷ ವಾಸನೆಗಳು ಅದರಿಂ ತರುಕಾಂತಿ ಮೋಹ ವಿಕೃತಿಗಳು, ತರುಕಾಂತಿ ಮೋಹ ವಿಕೃತಿಗಳು ಆ ತೊಡಕಿನವು, ತರುಕಾಂತಿ ಮೋಹ ವಿಕೃತಿಗಳು ಆ ತೊಡಕಿನವು ಕೊನೆಯಿರದ ಬಲೆಯೋ ಅದು ಮಂಕುತಿಮ್ಮ, ಕೊನೆಯಿರದ ಬಲೆಯೋ ಅದು ಮಂಕುತಿಮ್ಮ, ಕೊನೆಯಿರದ ಬಲೆಯೋ ಅದು ಮಂಕುತಿಮ್ಮ. ಧನ್ಯವಾದಗಳು, ನಮಸ್ಕಾರ.